ಕೊಡಿ ಮೇಡಮ್ ದಯವಿಟ್ಟು ದುಡ್ಡು ಕೊಡಿ ನಾನು ಕೊಟ್ಟರೆ ದುಡ್ಡು ಕೊಡಿ ಅಮಿತನ್ಗೆಲ್ಲ ಹೇಳ್ತೀನಿ ನಾನು ಬಿಡಲ್ಲ ಬಾ ನೀವು ದುಡ್ಡು ಕೊಡೋರು ನಮ್ಮ ನಮ್ಮ ಹತ್ರ ಇಸ್ಕೊಂಡು ನಮ್ಮನ್ನೇ ವೀಡಿಯೋ ಮಾಡ್ಕೊಂಡ್ರೆ ನೀವು ಇನ್ನು ಯಾವ ಕಾಲದಲ್ಲಿ ಇದ್ದೀರಿ ಅಂತ ಕೇಳ್ತೀನಿ ದಾಳೆ ಅಮಿತ್ ದುಡ್ಡು ಕೊಟ್ಟಿದ್ದೀನಿ ಇಲ್ವಾ ಈಗ ಗೊತ್ತಾಯಿದ್ರೆ ನೀವು ಬ್ಲ್ಯಾಕ್ ಮೇಲಲ್ಲ ಮೇಡಮ್ ನಾನು ದುಡ್ಡು ನನಗೆ ಕೊಡಿ ಕೊಟ್ಟಿಲ್ಲ ಅಂದರೆ ನಾನು ಬೇಡ ಕೊ ಅವ್ನು ಕೇಳೆ ಅಮಿತ್ ನಾನು ನಿಂಗೆ ದುಡ್ಡು ಕೊಟ್ಟಿದ್ದೆ ಇಲ್ವೇನಾ ಅಮೀತ್ ಎಷ್ಟು ಕೊಟ್ಟಿದ್ದೆ ದುಡ್ಡು ಕರೆಕ್ಟ್ ಇಲ್ಲ ಇಲ್ಲ ಅಮಿತ್ ದುಡ್ಡು ಎಷ್ಟು ಕೊಟ್ಟಿದ್ದೆ ಹೇಳು ಮೇಡಮ್ ಅಮಿತಾ ಇಲ್ಲ ಇಲ್ಲ ಅಮ್ಮತೋ ದೊಡ್ಡ ದುಡ್ಡು ದುಡ್ಡು ಗಂಟ ನಾನು ಹೇಳಿ ಬಿಡ್ತೀನಿ ನಾನು ದುಡ್ಡು ಕೊಡಿ ಮೇಡಮ್ ನೀವು ನಾನು ನಾನು ಸುಮ್ಮನೆ ಬಿಡಲ್ಲ ನಾನು ಪ್ಲೀಸ್ ನಾನು ದುಡ್ಡು ಕೊಡಿ ಅಮಿತು ಕೊಟ್ಟಿನೇ ಇಲ್ವಾ ಸತ್ತೇಳು ಆಂ ಮತ್ತೆ ಅವ್ನು ಹೇಳ್ತೇವೆಲ್ಲವಾ ಮೇಡಮ್ ಹದಿನೈದು ಸಾವಿರ ಕೊಟ್ಟಿನೇನೆ ನೀವು ಹದಿನೈದು ಸಾವಿರ ಕೊಡಿ ಚೆ ತೆಗಿರಿ ಬ್ಯಾಗೋ ಬ್ಯಾಗ್ ತೋರಿಸಿ ದುಡ್ಡು ಬಂದಿಲ್ಲ ಅಂತ ತೋರಿಸಿ ಬ್ಯಾಗ್ ತೋರಿಸಿ ತೆಗಿರಿ ಬ್ಯಾಗ್ ತೋರಿಸಿ ಕೊಡಿ ಇಲ್ಲ ಕೊಡಿ ಬ್ಯಾಗ್ ಕೊಡಿ ಬ್ಯಾಗ್ ಕೊಡಿ ಆಯಿತು ಬ್ಯಾಗ್ ತೋರಿಸಿ ದುಡ್ಡು ಕೊಡಿ ನಾನು ಬಿಡಲ್ಲ ನಾನು ಸುಮ್ಮನೆ ಹೇಳ್ತಿರೋದಲ್ಲ

ನೀವು ಮಾಡಿ ಒಳ್ಳೆ ಆಯ್ತಲ್ಲ ನೀವು ದುಡ್ಡು ಕೊಡಿ ನಾನು ದುಡ್ಡು ಕೊಡಿ ನಾನು ಹೊಟ್ಟಾಯ್ತಿನಿ ಈಗ ಅಮಿತನ್ ಕೇಳಿ ಆಯ್ತು ನೀವು ಕೇಳಿ ಮೇಡಮ್ ರೀ ಅಮಿತಿನ ತುಂಬಿದ ಕೆರೆಗೆಲ್ಲ ನೀವು ದುಡ್ಡು ಕೊಡಿ ನಾನು ಏನೇ ನೀವು ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ ರೇ ಆ ನಿಮ್ಗೆಲ್ಲ ನಾಚಿಕೆ ಆಗಲ್ವಾ ದುಡ್ಡು ಇಸ್ಕೊಂಡು ಹಾ ಹಾ ತುಂಬಿದ ಕೆರೆ ಬಂದು ನೋಡಿದ್ಯಾ ನೀನು ನೀವು ದುಡ್ಡು ಕೊಡಿ ಮೇಡಮ್ ನಾನು ನಿಜವಾಗ್ಲು ಬಸ್ ಹತ್ತಿರ ಬಿಡಲ್ಲ ಅಲ್ಲಿಗೆ ಬರ್ತೀನಿ ನೋಡೋಣ ಆಯ್ತು ಬ್ಯಾಗ್ ತೋರ್ಸಿ ಮೇಡಮ್ ಬ್ಯಾಗ್ ತೋರ್ಸಿ ಮೇಡಮ್ ದುಡ್ಡಿಲ್ಲ ಅಂತ ದುಡ್ಡಿಲ್ಲ ಅಂತ ಬ್ಯಾಗ್ ತೋರಿಸಿ ಮೇಡಮ್ ಮತ್ತ ತೋರಿಸೋ ಬ್ಯಾಗ್ ತಗೊಂಡು ನೀ ತೋರಿಸಿ ದುಡ್ಡು ಕೊಡಿ ನಂದ ಅಷ್ಟೇ ನಾನ್ ಬಿಡಕಲ್ಲ ನಾನು ದುಡ್ಡು ಕೊಡಿ ನೀವು ನನ್ನ ದುಡ್ಡು ಕೊಡಿ ಅಮಿತ್ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ ಅಮಿತ್ ಅಮಿತ್ ಹಿಂಗೆ ಹೇಳಿ ಅಮಿತ್ ನಿಮಗೆ ಕೊಟ್ಟಿಲ್ಲ ಅಂದ್ರೆ ಬೇಡ ನನಗೆ ದುಡ್ಡು ಕೇಳಿ ಅಮಿತನ್ ಕೇಳಿ ಕೇಳಿ ಮೇಡಮ್ ಅಮಿತ್ ಅಮಿತಿನ ಕೇಳಿ ಮೇಡಮ್ ಯಾರು ದಿಸ್ಕೊಂಡು ಯಾಕೆ ನೀವು ಕೊಟ್ಟರ ದುಡ್ಡನ್ನ ಕೊಡಿಲ್ಲ ಅಂದ್ರೆ ಇನ್ನಂಗೆ ನೀವು ಇಸ್ಕೊಂಡು ಮನೆಗೆ ಹೋಗ್ಬಿಟ್ರೆ ಹಂಗೈ ಕೊಡಿ ನಾನು ದುಡ್ಡ ಕೆಲಸ ಬೇಡ ಏನು ಬೇಡ ನಾನು ದುಡ್ಡು ಕೊಡಿ ಮೇಡಮ್ ಅಲ್ಲಿ ಕೇಳಿ ಅಮಿತ್ನ ಅವ್ನ್ ಕೊಟ್ಟಿಲ್ಲ ಅಂತ ಹೇಳ್ತೇವ್ರೆ ಬೇಡ ಅವ್ನ್ ಕೊಟ್ಟಿಲ್ಲ ಅಂತ ಮುಂಗಡೆಯಲ್ಲಿ ಮುಂಗ್ಗಡೆ ಬನ್ನಿ ಅಮಿತ್ ನೀನ್ ದುಡ್ಡು ಕೊಟ್ಟಿಲ್ಲ ಅಂತ ನೀವು ಸರಿಯಾದ ಅಕ್ಕ ನೀವು ದುಡ್ಡು ಇಸ್ಕೊಂಡು ಮನೆಗೆ ಎದ್ಬಿಟ್ಟು ನೀವು ಹಾ ಸುಳ್ ಸುಳ್ಳ ಸುಳ್ ಸುಳ್ಳು ಮಾಡ್ತೀನಿ ದುಡ್ಡು ಕೊಡಮ್ಮ ನೀನು ಇಸ್ಕೊಂಡ್ರೆ ದುಡ್ಡು ಕೊಡಮ್ಮ ನೀನ್ ಸಾಕು ನೀನ್ ದುಡ್ಡು ಕೊಡಮ್ಮ ಇಸ್ಕಂಡ್ರದ ಮೇಡಮ್ ದುಡ್ಡು ಕೊಡಿ ಮೇಡಮ್ ನೀನು ಮೊಬೈಲ್ ತೋರ್ಸಿ ಮೇಡಮ್ ದುಡ್ಡೆ ದುಡ್ಡು ಎಲ್ಲ ದುಡ್ಡು ತೋರಿಸಿ ಮೇಡಮ್ ಪೊಲೀಸರಿಗೆ ಫೋನ್ ಮಾಡಿ ನೀವು ದುಡ್ಡು ಎಸ್ಕೊಬಿಟ್ಟು ನೀನು ನಾ ಕೊಡಿ ಮೇಡಮ್ ದಯವಿಟ್ಟು ದುಡ್ಡು ಕೊಡಿ ನಂಗೆ ಕೊಟ್ರೆ ದುಡ್ಡು ಕೊಡಿ ಅಮಿತನ ಕೇಳಲ್ಲ ಹೇಳ್ತೀನಿ ನಾನು ಬಿಡಲ್ಲ ಬಾ ನೀವು ದುಡ್ಡು ಕೊಡೋರು ನಮ್ಮ ನಮ್ಮ ಹತ್ರ ಇಸ್ಕೊಂಡು ನಮ್ಮನ್ನೇ ವೀಡಿಯೋ ಮಾಡ್ಕೊಂಡು ನೀವು ಇನ್ನೂ ಯಾವ ಕಾಲದಲ್ಲಿ ಇದ್ದೀರಿ ಅಂತ ಕೇಳ್ತೀನಿ ದಾಳಿ ಅಮಿತನ್ ದುಡ್ಡು ಕೊಟ್ಟಿದ್ದೀನಿ ಇಲ್ಲವಾ ಈಗ ಗೊತ್ತಿದ್ರೆ ನೀವು ಬ್ಲ್ಯಾಕ್ ಮೇಲೆಲ್ಲ ಮೇಡಮ್ ನನ್ನ ದುಡ್ಡು ನನಗೆ ಕೊಡಿ ಕೊಟ್ಟಿಲ್ಲ ಅಂದರೆ ನಾನು ಬೇಡ ಓ ಅವ್ನು ಕೇಳಿ ಅಮಿತ್ ನಾನು ನಿಂಗೆ ದುಡ್ಡು ಕೊಟ್ಟಿದ್ದೆ ಇಲ್ವೇನಾ ಅಮಿತ್ ಎಷ್ಟು ಕೊಟ್ಟಿದ್ದೆ ದುಡ್ಡು ಕರೆಕ್ಟ್ ಆಗೇಳ ಇಲ್ಲ ಇಲ್ಲ ಅಮೀತ್ ದುಡ್ಡು ಎಷ್ಟು ಕೊಟ್ಟಿದ್ದೆ ಹೇಳು ಮೇಡಮ್ ಅಮಿತು ಇಲ್ಲ ಇಲ್ಲ ಅಮಿತ್ ದೊಡ್ಡ ದುಡ್ಡು ದೊಡ್ಡ ಕೋಡ ಅಂತ ನಾನು ಎಲ್ಲಿ ಬಿಡ್ತೀನಿ ನಾನು ದುಡ್ಡು ಕೊಡಿ ಮೇಡಮ್ ನೀವು ನಾನು ನಾನು ಸುಮ್ಮನೆ ಬಿಡಲ್ಲ ನಾನು ಪ್ಲೀಸ್ ನಾನು ದುಡ್ಡು ಕೊಡಿ ಅಮಿತು ಕೊಟ್ಟಿನೇ ಇಲ್ವಾ ಸತ್ತೇಳು ಆಂ ಮತ್ತೆ ಅವ್ನು ಹೇಳ್ತಾ ಮೇಡಮ್ ಹದಿನೈದು ಸಾವಿರ ಕೊಡಿನೇ ನೀವು ಹದಿನೈದು ಸಾವಿರ ಕೊಡಿ ಚೆ ತೆಗಿರಿ ಬ್ಯಾಗು ಬ್ಯಾಗ್ ತೋರಿಸಿ ದುಡ್ಡು ಬಂದಿಲ್ಲ ಅಂತ ತೋರಿಸಿ ಬ್ಯಾಗ್ ತೋರಿಸಿ ತೆಗಿರಿ ಬ್ಯಾಗ್ ತೋರಿಸಿ ಕೊಡಿ ಎಲ್ಲ ಕೊಡಿ ಬ್ಯಾಗ್ ಕೊಡಿ ಬ್ಯಾಗ್ ಕೊಡಿ ಆಯಿತು ಬ್ಯಾಗ್ ತೋರಿಸಿ ದುಡ್ಡು ಕೊಡಿ ನಾನು ಬಿಡಲ್ಲ ನಾನು ಸುಮ್ಮನೆ ಹೇಳ್ತಿರೋದಲ್ಲ ಬೈಕ್ ನೀವ್ ದುಡ್ಡು ಕೊಡಿ ಮೇಡಮ್ ನಾ ಕೊಟ್ರದಾ ನೀವ್ ಪಂಚಾಯತಿ ನೀವು ದುಡ್ಡು ಕೊಡಿ ನಾನ್ ದುಡ್ಡು ಕೊಡಿ ಅಲ್ಲ ಅಟ್ಯಾಕ್ ಏನಲ್ಲ ದುಡ್ಡು ಕೊಡಿ ಯಾಕೆ ದುಡ್ಡು ಇಸ್ಕೊಂಡಿಲ್ವಾ ಹದಿನೈದು ಸಾವಿರ ರೂಪಾಯಿ ಬೆಳಗ್ಗೆ ನಾನು ಇಲ್ಲ ಬಸ್ ಸ್ಟ್ಯಾಂಡ್ ಬನ್ನಿ ಎಲ್ಲಾರ್ ಗೊತ್ತಿಲ್ಲ ನೀವ್ ಅಲ್ಲ ದುಡ್ಡು ಯಾಕೆ ಇಸ್ಕೊಂಡ್ರೆ ದುಡ್ಡು ಕೊಟ್ರಿ ನಂದ ಅಲ್ಲ ನಾನು ಕೇಳಿ ಅಮಿತಿನ ಬನ್ನಿ ಅಲ್ಲಿ ಬಸ್ ಸ್ಟ್ಯಾಂಡ್ ಕೇಳ ಎಲ್ಲಾರ ಅಮಿತ್ ಕೊಟ್ಟಿದಿ ಅಲ್ವಾ ಹದಿನೈದು ಸಾವಿರ ರೂಪಾಯಿ ನೀವು ಮಾಡಿ ಎಲ್ಲ ಸೀರೆ ನೀವು ದುಡ್ಡು ಕೊಡಿ ನಾನು ದುಡ್ಡು ಕೊಡಿ ನಾನು ಹೊಟ್ಟೋಯ್ತಿನಿ ಈಗ ಅಮಿತಿನ ಕೇಳಿ ಆಯ್ತು ನೀವು ಕೇಳಿ ಮೇಡಮ್ ರೀ ಅಮಿತಿನ ಹಾ ತುಂಬಿದ ಕೆರೆಗೆಲ್ಲ ನೀವು ದುಡ್ಡು ಕೊಡಿ ನಾನು ಏನೇ ಏನಂಬಾರು ಕೇಳ್ತೀನಿ ನಾ ನೀವು ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ ರೇ ಆ ನಿಮ್ಗೆಲ್ಲ ನಾಚಿಕೆ ಆಗಲ್ವಾ ದುಡ್ಡು ಇಸ್ಕೊಂಡು ಹಾ ಹಾ ತುಂಬಿದ ಕೆರೆ ಬಂದು ನೋಡಿದ್ಯಾ ನೀನು ದುಡ್ಡು ಕೊಡಿ ಮೇಡಮ್ ನಾನು ನಿಜವಾಗೂ ಬಸ್ ಹತ್ತಿರ ಬಿಡಲ್ಲ ಅಲ್ಲಿಗೆ ಬರ್ತೀನಿ ನೋಡೋಣ ಆಯ್ತು ಬ್ಯಾಗ್ ತೋರಿಸಿ ಮೇಡಮ್ ಬ್ಯಾಗ್ ತೋರಿಸಿ ಮೇಡಮ್ ದುಡ್ಡಿಲ್ಲ ಅಂತ ದುಡ್ಡಿಲ್ಲ ಅಂತ ಬ್ಯಾಗ್ ತೋರಿಸಿ ಮೇಡಮ್ ಹಾ ಮತ್ತ ತೋರ್ಸು ಬ್ಯಾಗ್ ತಕೊಂಡು ಹಾ ನೋಡ್ಕೊಳ್ಳಿ ದುಡ್ಡು ಕೊಡಿ ನಂದ ಅಷ್ಟೇ ನಾನ್ ಬಿಡಕಲ್ಲ ನಾನು ದುಡ್ಡು ಕೊಡಿ ನೀವು ನಾನು ದುಡ್ಡು ಕೊಡಿ ಅಮಿತ್ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ ಅಮಿತ್ ಅಮಿತ್ ಹಿಂಗೆ ಹೇಳಿ ಅಮಿತ್ ನಿಮಗೆ ಕೊಟ್ಟಿಲ್ಲ ಅಂದ್ರೆ ಬೇಡ ನನಗೆ ದುಡ್ಡು ಕೇಳಿ ಅಮಿತ್ನ ಕೇಳಿ ಕೇಳಿ ಮೇಡಮ್ ಅಮಿತಿನ ಅಮಿತಿನ ಕೇಳಿ ಮೇಡಮ್ ಯಾರು ದಿಸ್ಕೊಂಡು ಯಾಕೆ ನೀವು ಕೊಟ್ಟರೆ ದುಡ್ಡನ್ನ ಕೊಡಿಲ್ಲ ಅಂದ್ರೆ ಇನ್ನಂಗೆ ನೀವು ದುಡ್ಡು ಇಸ್ಕೊಂಡು ಮನೆಗೆ ಹೋಗ್ಬಿಟ್ಟು ಹೆಂಗೆ ಇದ್ದೀರ ಕೊಡಿ ನಾನು ದುಡ್ಡು ಕೆಲಸ ಬೇಡ ಏನು ಬೇಡ ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ ಅಲ್ಲಿ ಕೇಳಿ ಅಮಿತ್ನಾ ಅವ್ ಕೊಟ್ಟಿಲ್ಲ ಅಂತ ಹೇಳ್ತೇವ್ರಿ ಬೇಡ ಅವ್ನ್ ಕೊಟ್ಟಿಲ್ಲ ಅಂತ ಮುಂಗಡ ಅಮಿತ್ ನೀನ್ ದುಡ್ಡು ಕೊಟ್ಟಿಲ್ಲ ಅಂತ ನೀವು ಸರಿಯಾದ ಅಕ್ಕ ನೀವು ದುಡ್ಡು ಇಸ್ಕೊಂಡು ಮನೆಗೆ ಎದ್ಬಿಟ್ಟು ನೀವು ಸುಳ್ಳು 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 ಮಾಡ್ತೀನಿ ದುಡ್ಡು ದುಡ್ಡು ಕೊಡಮ್ಮ ನೀನು ಇಸ್ಕೊಂಡ್ರೆ ದುಡ್ಡು ಕೊಡಮ್ಮ ನೀನ್ ಸಾಕು ನೀನ್ ದುಡ್ಡು ಕೊಡಮ್ಮ ಇಸ್ಕೊಂಡ್ರ ಮೇಡಮ್ ದುಡ್ಡು ಕೊಡಿ ಮೇಡಮ್ ನೀನು ಮೊಬೈಲ್ ತೋರ್ಸಿ ಮೇಡಮ್ ದುಡ್ಡಾ ದುಡ್ಡು ಎಲ್ಲ ದುಡ್ಡು ತೋರಿಸಿ ಮೇಡಮ್ ಪೊಲೀಸರಿಗೆ ಫೋನ್ ಮಾಡಿ ನೀವು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ